ಬೇಡ ಬೇಡ ಸಾರಾಯಿ ಅಂಗಡಿ ಬೇಡ, ಬೇಡವೇ ಬೇಡ ಸಾರಾಯಿ ಮಾರಾಟ ಬೇಡ. ಇದು ಯಾವುದೇ ಮದ್ಯಪ್ರಿಯರ ಆಗ್ರಹವಲ್ಲ, ಬದಲಾಗಿ ಮದ್ಯ ಸೇವನೆ ಮಾಡೋ ಮದ್ಯಪ್ರಿಯರ ಕುಟುಂಬಸ್ಥರ ಆಕ್ರೋಶದ ನುಡಿಗಳು.
ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಡವೇ ಬೇಡ.
ಎಸ್, ಹುಬ್ಬಳ್ಳಿಯ ನವನಗರದಲ್ಲಿ ಮದ್ಯದ ಅಂಗಡಿ ವಿರುದ್ಧ ಸ್ವತಃ ಮಹಿಳೆಯರೇ ರೊಚ್ಚಿಗೆದ್ದಿದ್ದಾರೆ. ಕಳೆದ ಒಂದು ವಾರದಿಂದ ಮದ್ಯದಂಗಡಿ ಸ್ಥಳಾಂತರ ಮಾಡುವಂತೆ ನಡೆಸುತ್ತಿರುವ ಹೋರಾಟ ಮತ್ತಷ್ಟು ಕಾವು ಪಡೆದುಕೊಂಡಿದೆ. ಇಂದು ಸಹ ನವನಗರದ ಸ್ಥಳೀಯರು ಮದ್ಯದ ಅಂಗಡಿ ಸ್ಥಳಾಂತರ ಮಾಡಬೇಕು ಅಂತ ಆಗ್ರಹಿಸಿ ಪ್ರತಿಭಟನೆ ನಡೆಸಿದರು. ಈ ವೇಳೆ ಪಶ್ಚಿಮ ಕ್ಷೇತ್ರದ ಬಿಜೆಪಿ ಪಕ್ಷದ ಶಾಸಕ ಅರವಿಂದ್ ಬೆಲ್ಲದ್ ಸ್ಥಳಕ್ಕೆ ದೌಡಾಯಿಸಿ ಪ್ರತಿಭಟನಾಕಾರರಿಗೆ ಸಾಥ್ ನೀಡುವ ಮೂಲಕ ಹೋರಾಟಕ್ಕೆ ಬೆಂಬಲ ಸೂಚಿಸಿದರು. ಈ ವೇಳೆ ಸಾರಾಯಿ ಅಂಗಡಿ ಮುಂಭಾಗದಲ್ಲಿ ಧಿಕ್ಕಾರ ಕೂಗಿದ ಮಹಿಳೆಯರು, ಬೇಡ ಬೇಡ ಸಾರಾಯಿ ಅಂಗಡಿ ಬೇಡ, ಎದ್ದೇಳಿ ಅಣ್ಣ ತಮ್ಮಂದಿರೆ, ನವನಗರಕ್ಕೆ ಲಿಕ್ಕರ್ ಶಾಪ್ ಬೇಡ ಎಂಬ ಘೋಷಣೆ ಕೂಗಿದ್ರು. ಇನ್ನು ಚಿಕ್ಕ ಮಕ್ಕಳಿಂದ ಹಿಡಿದು ವೃದ್ಧರವರೆಗೆ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮದ್ಯದ ಅಂಗಡಿ ಸ್ಥಳಾಂತರ ಮಾಡಲು ಪಟ್ಟು ಹಿಡಿದ್ರು. ಈ ವೇಳೆ ಪಾಲಿಕೆ ಸದಸ್ಯ ಸುನೀತಾ ಮಾಲದಕರ್, ಶೇಖರ್ ಮನಗುಂಡಿ ಹಾಗೂ ಮುಖಂಡರು ವಿಜಯಕುಮಾರ್ ಅಪ್ಪಾಜಿ, ಸ್ವಾಮಿ ಮಹಾಜನ್ ಶೆಟ್ಟರ್ ಸೇರಿದಂತೆ ಮುಂತಾದವರು ಇದ್ರು. ಅದೇನೇ ಇರಲಿ, ಸಾರ್ವಜನಿಕ ವಲಯದಲ್ಲಿ ನಿರ್ಮಾಣ ಮಾಡಲಾಗಿರೋ the liquor house ಮದ್ಯದಂಗಡಿಯನ್ನ ಸ್ಥಳಾಂತರ ಮಾಡುವಂತೆ ವ್ಯಾಪಕವಾಗಿ ಕೇಳಿಬರುತ್ತಿರೋ ಆಗ್ರಹದ ನಡುವೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಯಾವ ಸ್ಪಷ್ಟ ನಿರ್ಧಾರ ತೆಗೆದುಕೊಳ್ಳುತ್ತಾರೋ ಕಾದು ನೋಡಬೇಕಿದೆ.
ಧಿಕ್ಕಾರ ಧಿಕ್ಕಾರ, ಬೇಡವೇ ಬೇಡ.
ಸುದ್ದಿ ಅಪ್ಡೇಟ್ಗಾಗಿ ಕರ್ನಾಟಕ ಪಬ್ಲಿಕ್ ವಾಯ್ಸ್ ವೀಕ್ಷಿಸಿ. ವರದಿ ಸಂತೋಷ್ ಅರಳಿ, ಹುಬ್ಬಳ್ಳಿ.